ಹದಿನಾಲ್ಕನೇ ಪ್ರಶ್ನೆ ಮಕ್ಕಳೇ, ಇಲ್ಲಿ ನಿಮ್ಗೆ ಇದನ್ನ ಎರಡರಿಂದ ನಾಲ್ಕು ವಾಕ್ಯಗಳಲ್ಲಿ ಉತ್ತರಿಸಿ ಅಂತ ಕೇಳಿದ್ದಾರೆ. ಈ ಪ್ರಶ್ನೆಗಳನ್ನ ಎರಡರಿಂದ ನಾಲ್ಕು ವಾಕ್ಯಗಳಲ್ಲಿ ಉತ್ತರಿಸಬೇಕು. ಓಕೆ, ಸೊ ಮೂರನೇ ಭಾಗ ಇದು. ಸೊ ಈ ಒಂದು ಪ್ರಶ್ನೆಯನ್ನ, ಹದಿನಾಲ್ಕನೇ ಪ್ರಶ್ನೆಯನ್ನ ನಿಮ್ಗೆ ಆ ಸೆಪ್ಟೆಂಬರ್ ಎರಡ್ ಸಾವಿರದ ಇಪ್ಪತ್ತರ ಕ್ವಶನ್ ಪೇಪರ್ ಇಂದ ತಗೊಂಡಿರುವಂತದ್ದು. ಯಾವ ಕ್ವಶನ್ ಪೇಪರ್? ಸೆಪ್ಟೆಂಬರ್ ಎರಡ್ ಸಾವಿರದ ಇಪ್ಪತ್ತರಲ್ಲಿ ಕೇಳಿರುವಂತಹ ಪ್ರಶ್ನೆ ಇದು. ಭಾರತಕ್ಕೆ ಹೊಸ ಜಲಮಾರ್ಗ ಕಂಡುಹಿಡಿಯಲು ಕಾರಣವಾದ ಅಂಶಗಳನ್ನ ಚರ್ಚಿಸಿ ಅಂತ ಕೇಳಿದ್ದಾರೆ. ಸೊ ಇಲ್ಲಿ ನಿಮ್ಗೆ ಆ ಭಾರತಕ್ಕೆ ಹೊಸ ಜಲಮಾರ್ಗವನ್ನ ಕಂಡುಹಿಡಿಯೋದಿಕ್ಕೆ ಏನೇನ್ ಕಾರಣ ಅಂತ ಕೇಳಿದರೆ ಉತ್ತರ ನೋಡೋಣ. ಹದಿನಾಲ್ಕುನೂರ ಐವತ್ ಮೂರರಲ್ಲಿ ಆಟೋಮನ್ ಟರ್ಕರು ಕಾನ್ಸ್ಟಂಟಿನೋಪಲ್ ನಗರವನ್ನ ವಶಪಡಿಸಿಕೊಂಡರು. ಓಕೆ, ಸೊ ಇಲ್ಲಿ ಕಾನ್ಸ್ಟಂಟಿನೋಪಲ್ ಅನ್ನೋದು ಒಂದು ಪ್ರಮುಖ ವ್ಯಾಪಾರ ಕೇಂದ್ರ ಆಗಿತ್ತು. ಸೊ ಇದನ್ನ ಏನಂತ ಕರೀತಾರೆ? ಯುರೋಪಿನ ವ್ಯಾಪಾರದ ಹೆಬ್ಬಾಗಿಲು. ಓಕೆ, ಯುರೋಪಿನ ವ್ಯಾಪಾರದ ಹೆಬ್ಬಾಗಿಲು ಅಂತ ಕರೀತಾರೆ. ಯಾವ್ದನ್ನ? ಕಾನ್ಸ್ಟಂಟಿನೋಪಲ್ ಅನ್ನ. ಯಾಕೆ ಅಂತಂದ್ರೆ ಏಷ್ಯಾದಿಂದ ಆ ಯುರೋಪಿಗೆ ಸರಕುಗಳು ಕಾನ್ಸ್ಟಂಟಿನೋಪಲ್ ಮೂಲಕನೇ ಸಾಗಿಸ್ತಾ ಇದ್ರು. ಸೊ ಇಲ್ಲಿನ ವರ್ತಕರು, ಅರಬ್ ವರ್ತಕರು ಏಷ್ಯಾದಿಂದ ವಸ್ತುಗಳನ್ನ, ಸಾಂಬಾರ ಪದಾರ್ಥಗಳನ್ನ ತಗೊಂಡೋಗಿ ಅಲ್ಲಿ ಇಟಲಿಯ ವರ್ತಕರಿಗೆ ಕೊಡ್ತಾ ಇದ್ರು. ಸೊ ಯುರೋಪಿನಲ್ಲಿ ಇಟಲಿ ವರ್ತಕರು ವ್ಯಾಪಾರದಲ್ಲಿ ಏಕಸ್ವಾಮ್ಯವನ್ನ ಸಾಧಿಸಿದ್ರು. ಅಲ್ಲಿಗೆ ಸರಕುಗಳು ಎಲ್ಲಿಂದ ಸಾಗ್ತಾ ಇತ್ತು ಮಕ್ಕಳೇ? ಕಾನ್ಸ್ಟಂಟಿನೋಪಲ್. ಇಂಥ ವ್ಯಾಪಾರ ಕೇಂದ್ರ ಅಥವಾ ಹೆಬ್ಬಾಗಿಲು ಆಗಿದ್ದ ನಗರವನ್ನ ಹದ್ನಾಲ್ಕುನೂರ ಐವತ್ ಮೂರರಲ್ಲಿ ಆಟೋಮನ್ ಟರ್ಕರು ವಶಪಡಿಸಿಕೊಳ್ತಾರೆ. ಓಕೆ, ಸೊ ವಶಪಡಿಸಿಕೊಂಡ್ರೆ ಏನಾಯ್ತು ಆಮೇಲೆ? ಇದರಿಂದಾಗಿ ಆ ನಗರವನ್ನು ಸಂಧಿಸುವ ಎಲ್ಲ ವ್ಯಾಪಾರ ಮಾರ್ಗಗಳು ಟರ್ಕರ ನಿಯಂತ್ರಣಕ್ಕೆ ಹೋದವು. ಯಾರ ನಿಯಂತ್ರಣಕ್ಕೆ? ಟರ್ಕರ ನಿಯಂತ್ರಣಕ್ಕೆ ಹೋದವು. ಸೊ ಈ ಅವಕಾಶ ಸಿಕ್ಕಿದ್ರಿಂದ ಟರ್ಕರು, ಆಟೋಮನ್ ಟರ್ಕರು ಏನ್ ಮಾಡ್ತಾರೆ? ಈ ಮಾರ್ಗದ ವ್ಯಾಪಾರದ ಮೇಲೆ ತೀವ್ರ ತರದ ತೆರಿಗೆಗಳನ್ನ ವಿಧಿಸತೊಡಗಿದ್ರು. ಓಕೆ, ಸೊ ಈ ತೆರಿಗೆಗಳನ್ನ ಜಾಸ್ತಿ ಅಥವಾ ಹೆಚ್ಚಿಗೆ ತೆರಿಗೆಗಳನ್ನ ವಿಧಿಸಿದ್ರಿಂದ ವರ್ತಕರಿಗೆ ಈ ಮಾರ್ಗದ ವ್ಯಾಪಾರವು ಲಾಭದಾಯಕ ಆಗ್ಲಿಲ್ಲ. ಸೊ ಇಲ್ಲಿವರೆಗೆ ಅವರು ಏನು ವ್ಯಾಪಾರ ಮಾಡ್ತಾ ಇದ್ರೋ ಅಷ್ಟು ಲಾಭ ಅವರಿಗೆ ಬರ್ತಾ ಇರ್ಲಿಲ್ಲ. ಯಾಕೆ ಅಂತಂದ್ರೆ ಆ ಕಾನ್ಸ್ಟಾಂಟಿನೋಪಲ್ ಅನ್ನೋದು ಟರ್ಕರ ನಿಯಂತ್ರಣದಲ್ಲಿ ಇದೆ ಇವಾಗ. ಸೊ ಟರ್ಕರಿಗೆ ಅವರು ಹೆಚ್ಚಿನ ತೆರಿಗೆಗಳನ್ನ ಕೊಡಬೇಕಾಗಿತ್ತು. ಇದರಿಂದ ಲಾಭಾಂಶ ಕಡಿಮೆ ಅಥವಾ ಇಲ್ಲ ಅನ್ಬೋದು, ಲಾಭಾಂಶನೇ ಇರ್ಲಿಲ್ಲ. ಓಕೆ, ಸೊ ಇದೇ ಪ್ರಮುಖ ಕಾರಣವಾಗಿ ಜಲಮಾರ್ಗ ಕಂಡುಹಿಡಿಯೋದಿಕ್ಕೆ ಪ್ರೇರೇಪಣೆ ನೀಡ್ತು ಮಕ್ಳೇ.
ಸೊ ಇಟಲಿಯ ವರ್ತಕರ ಏಕಸ್ವಾಮ್ಯ ನಾ ಹೇಳ್ದೆ ಅಲ್ವಾ ನಿಮ್ಗೆ, ಇಟಲಿಯ ಇಲ್ಲಿ ಯುರೋಪಿಗೆ ವಸ್ತುಗಳನ್ನ ಸಾಗಿಸಿದ ಮೇಲೆ ಇಟಲಿಯ ವರ್ತಕರು ಈ ವ್ಯಾಪಾರದಲ್ಲಿ ಏಕಸ್ವಾಮ್ಯ ಅಂದ್ರೆ ಏನು ಮಕ್ಕಳೇ? ಅಧಿಪತ್ಯ. ಓಕೆ, ಅಧಿಪತ್ಯವನ್ನ ಸಾಧಿಸಿದ್ರು. ಈ ಅಧಿಪತ್ಯವನ್ನ ಮುರಿಯಲು ಸ್ಪೇನ್, ಪೋರ್ಚುಗಲ್ ಮೊದಲಾದ ಯುರೋಪಿನ ರಾಜರು ಹೊಸ ಸಮುದ್ರ ಮಾರ್ಗ ಕಂಡು ಹಿಡಿಯೋದಿಕ್ಕೆ ಸಾಹಸಿ ನಾವಿಕರು, ನಾವಿಕರು ಅಂದ್ರೆ ಹಡಗಿನಲ್ಲಿ ಸಂಚರಿಸುವವರು, ಹಡಗಿನ ಆ ಹಡಗನ್ನ ಚಲಾಯಿಸುವವರು, ಅವರು ಸಮುದ್ರದ ಮೇಲೆ ತಮ್ಮ ಆ ಸಾರಿಗೆಯನ್ನ ನಡೆಸ್ತಾರೆ, ಸಂಚಾರವನ್ನ ನಡೆಸ್ತಾರೆ. ಓಕೆ, ಸೊ ಇಂತಹ ಸಾಹಸಿ ನಾವಿಕರಿಗೆ ಯಾರು ಸ್ಫ ಸ್ಫೂರ್ತಿಯನ್ನ ನೀಡಿದ್ರು ಅಥವಾ ಪ್ರೋತ್ಸಾಹವನ್ನ ನೀಡಿದ್ರು? ಸ್ಪೇನ್, ಪೋರ್ಚುಗಲ್ ಮೊದಲಾದ ಯುರೋಪಿನ ರಾಜರು. ಓಕೆ, ಸೊ ಈ ಒಂದು ಪ್ರೋತ್ಸಾಹ ನೀಡಿದ್ದೇ ಏನಾಯ್ತು, ಜಲಮಾರ್ಗ ಕಂಡುಹಿಡಿಯೋದಿಕ್ಕೆ ಕಾರಣ ಆಯ್ತು. ಸೊ ಈ ಹೊಸ ಆವಿಷ್ಕಾರಕ್ಕೆ, ಹೊಸ ವೈಜ್ಞಾನಿಕ ಆವಿಷ್ಕಾರಗಳ ದಿಕ್ಷು ದಿಕ್ಸೂಚಿ, ಅಲೋಬ್, ನಕ್ಷತ್ರವನ್ನ ವ್ಯಾ ಉನ್ನತಿ ಮಾಡುವಂತ ಮಾಪನ, ಸಿಡಿಮದ್ದು, ಇವೆಲ್ಲ ಒಂದು ಸ್ಪ ಹೆಚ್ಚಿನ ಒಂದು ಆ ಸ್ಫೂರ್ತಿಯನ್ನ ನೀಡ್ತು, ಸಹಾಯಕವಾಯ್ತು. ಸೊ ಇವಿಷ್ಟು ಏನು ಕಾನ್ಸ್ಟಂಟಿನೋಪಲ್ ಅಥವಾ ಹೊಸ ಮಾರ್ಗವನ್ನ ಕಾನ್ಸ್ಟಂಟಿನೋಪಲ್ ಆ, ವಶಪಡಿಸಿಕೊಂಡಿದ್ರಿಂದ ಹೊಸ ಮಾರ್ಗವನ್ನ ಕಂಡು ಹಿಡಿಯೋದಿಕ್ಕೆ ಕಾರಣ ಆಯ್ತು. ಓಕೆ, ಸೊ ಮೇನ್ ಆಗಿ ಏನು ಕಾನ್ಸ್ಟಂಟಿನೋಪಲ್ ಅನ್ನುವಂತ ನಗರವನ್ನ ಟರ್ಕರು ವಶಪಡಿಸಿಕೊಂಡಿದ್ದು, ವಶಪಡಿಸಿಕೊಂಡಿದ್ರಿಂದ ತೆರಿಗೆ ಜಾಸ್ತಿ ನೀಡ್ಬೇಕಾಯ್ತು. ಇದರಿಂದಾಗಿ ವರ್ತಕರಿಗೆ ಲಾಭನೇ ಬರ್ತಾ ಇರ್ಲಿಲ್ಲ. ಸೊ ಇದನ್ನು ನೋಡ್ಬಿಟ್ಟು ಇಟಲಿ ವರ್ತಕರ ಏಕಸ್ವಾಮ್ಯವನ್ನು ಮುರಿಯೋದಿಕ್ಕೋಸ್ಕರ ಸ್ಪೇನ್, ಪೋರ್ಚುಗಲ್ ಮೊದಲಾದ ಯುರೋಪಿನ ರಾಜರು ಏನ್ ಮಾಡಿದ್ರು, ನಾವಿಕರಿಗೆ ಹೊಸ ಹೊಸ ಸಮುದ್ರ ಮಾರ್ಗವನ್ನ ಕಂಡು ಹಿಡಿಯೋದಿಕ್ಕೆ ಪ್ರಾರಂಭ ಪ್ರೋತ್ಸಾಹವನ್ನ ನೀಡಿದ್ರು. ಓಕೆ, ಸೊ ಇಲ್ಲಿ ಭಾರತಕ್ಕೆ ಯಾಕೆ ಅಂತಂದ್ರೆ ಭಾರತದ ಸಾಂಬಾರ ಪದಾರ್ಥಗಳಿಗೆ ತುಂಬಾ ಬೇಡಿಕೆ ಇತ್ತು ಯುರೋಪಿನಲ್ಲಿ. ಓಕೆ, ಸೊ ಇದರಿಂದ ಭಾರತಕ್ಕೆ ಹೊಸ ಮಾರ್ಗವನ್ನ ಕಂಡುಹಿಡಿಯೋದಿಕ್ಕೆ ಇದು ಒಂದು ಕಾರಣ ಆಯ್ತು.